ಹಾಯ್ ಫ್ರೆಂಡ್ಸ್, ಆದರೂ ನಾನು ಎಲ್ಲ ತಂದಿದ್ದೀನಿ ರೈಸ್. ಬೆಳಿಗ್ಗೆನೆ ಬೇಗ ಎದ್ದು ಇವತ್ತು ಬೇಗ ಬಂತು ಎಲ್ಲ ಬಿಸ್ಕೆಟ್ ನೋಡಿ, ಫುಲ್ ಐಟಮ್ಸ್ಗಳು ಬಂತು, ನೀರು. ಮತ್ತು ಸಾಯಂಕಾಲ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಮನೆಗೆ ಹೋಗಬೇಕು. ಸೊ ಪಾಪು ನಿದ್ದೆ ಹೋಗಿದೆ ನೋಡಿ. ಮಾವಿನಕಾಯಿ ಸಖತ್ ಎ- ಎಲೆ ಏನಿದೆ ಎಲೆ. ಸ್ವೀಟ್ ಕಾರ್ನ್ ಪಕೋಡ ಮಾಡ್ತಾ ಇದ್ದೀನಿ ನೋಡಿ. Hi friends, welcome back to my channel. ನಾನು ಶೋಭಾ. ನಾನು ಇವಾಗ ಸಾಯಂಕಾಲದಿಂದ ಇವಾಗ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ಏನು?
ಅಲ್ಲ, ತಗೊಳ್ಳಿ, ಅಲ್ಲಿ ಸಿಕ್ತು.
ಏನು ಇದಾ?
ಅಯ್ಯಾಗು ಅಲ್ಲಿ ನಾನು ಕುತ್ಕೊಂಡೆ, ಮತ್ತೆ ಅಯ್ಯಾಗು ಡೇಂಜರ್ ಆಗ್ಬಿಟ್ಟೆ.
ಹಾಂ ಹಾಂ ಹಾಂ. ಹ್ಞೂ, ಚುಚ್ಕೊಂಡ್ಬಿಡ್ತಾ?
ಆ, ಆ,
ಚುಚ್ಕೊಂಡ್ಬಿಡ್ತು ಅಂತ ಕುತ್ಕೊಳಕ್ ಹೋಗಿದ್ದಾನೆ, ಚುಚ್ಕೊಂಡ್ಬಿಡ್ತು ಅಂತ ಹೇಳ್ತಾನೆ. ನೋಡ್ಕೊಬೇಕು ತಾನೆ? ಹ್ಮ್.
ಎಲ್ಲಿ ಬಿದ್ದಿದ್ದೆ?
ಅಲ್ಲಿ ಯಾರು ತಗೊಂಡು ಹೋಗಿದ್ದು ಗೊತ್ತಿಲ್ಲ ಬಾ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಜಸ್ಟ್ ಇವಾಗ ಬಂದ್ವಿ ಮನೆಗೆ.
ಫಸ್ಟ್ ಮಾಮನೇ ಇಟ್ಟಿದ್ದು.
ಇವತ್ತು ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಫಸ್ಟು ಹೇರ್ ವಾಶ್ ಮಾಡಿಕೊಂಡು ಸ್ನಾನ ಮುಗಿಸಿ ಆಮೇಲೆ ನಾನು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ತೀನಿ. ಇವಾಗ ಹೇಗಿದೆ ಅಂತ ಹೇಳಿ ಒಂದ್ಸರಿ ತೋರಿಸ್ತೀನಿ. ಎಲ್ಲ ಕ್ಲೀನ್ ಆದಮೇಲೆ ತೋರಿಸ್ತೀನಿ, ಯಾಕಂದರೆ ಕ್ಲೀನ್ ಮಾಡ್ತಾ ನಾನು ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ವಿಡಿಯೋ ಮಾಡೋವಂಥ ಸ್ಟ್ಯಾಂಡ್ ಇಲ್ಲ. ಆ ಮನೆಯಲ್ಲಿದ್ದಾಗಲೇ ಅದು ಮುರಿದೋಗಿದೆ. ಮತ್ತೆ ತಗೋಬೇಕು, ತಗೊಳಕ್ಕಾಗಿಲ್ಲ ಅಷ್ಟೇ. ತಗೊಂಡ್ರೆ ನನಗೆ ವಿಡಿಯೋ ಮಾಡೋದಕ್ಕೆ ಈಸಿ ಆಗ್ತಾಯಿತ್ತು. ಸೊ ಇಷ್ಟರಲ್ಲೇ ತಗೊಳ್ತೀನಿ. ಇವಾಗ ಸದ್ಯಕ್ಕೆ ದೇವ್ರ ಮನೆ ಈ ಥರ ಇದೆ. ನಾನು ನಿನ್ನೆನೆ ಹೂವು ಮತ್ತು ಕಳಶಕ್ಕೆಲ್ಲ ಎಲ್ಲ ತಂದಿಟ್ಟಿದ್ದೀನಿ. ಇವಾಗ ಸ್ನಾನ ಮುಗಿಸಿ ಎಲ್ಲ ನೀಟ್ ಮಾಡ್ತೀನಿ. ಫಸ್ಟು ಪೂಜಾ ರೂಮ್ ಎಲ್ಲ ಇವತ್ತು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಮನೇಲಿ ತುಂಬ ಬೇಗ ಧೂಳೆಲ್ಲ ಸೇರ್ಕೊಂಡ್ಬಿಟ್ಟಿರತ್ತೆ. ಒಂದು ವಾರ ಆಯಿತು ಪೂಜೆ ಮಾಡಲಿಲ್ಲ. ಮತ್ತು ಇವಾಗ ಪೂಜೆ ಮಾಡಿಬಿಟ್ಟು ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಇನ್ನೂ ಫ್ರೆಶ್ ಆಗಿಯೇ ಇದೆ, ಆದರೂ ನಾನು ಎಲೆ ತಂದಿದ್ದೀನಿ. ವಾರಕ್ಕೆ ಒಂದ್ಸರಿ ಆದರೂ ಎಲೆ ಚೇಂಜ್ ಮಾಡ್ಕೋಬೇಕು, ಯಾಕಂದರೆ ಎಲೆಗಳು ಒಣಗಬಾರ್ದು, ಅದಕ್ಕೋಸ್ಕರ. ನೋಡಿ, ಪಾತ್ರೆಗಳು ಎಷ್ಟೊಂದಿದೆ, ಎಲ್ಲನೂ ವಾಶ್ ಮಾಡ್ಕೊಳ್ಬೇಕು. ಒಂದೊಂದೇ ಕೆಲಸನ ಮಾಡಿಕೊಂಡು ಸಿಂಪಲ್ ಆಗಿ ಏನಾದರೂ ದಾಲ್ ಕರಿ ಮತ್ತು ರೈಸ್ ಮಾಡ್ಕೊತೀನಿ.
ಈ ಗೋಳಿತಾಯಿ ಮಂಚಾರ ಅಮ್ಮ.
ಏನು? ಹಾಂ, ಏನು? ಬಾಯ್ಲು ಹೇಳು, ಏನು?
ಗೋಳಿತಾಯಿ. ಇದು ಯಾ ಯಾರನು ಚಾಕು ಅಲ್ಲಿ ಬೇಕು.
ಹ್ಞೂ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಆಮೇಲೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಬೇಗ ಬೇಗನೆ ಕೆಲಸ ಮಾಡ್ತೀನಿ. ಇವಾಗಷ್ಟೇ ಮನೆಗೆ ಬಂದ್ವಲ್ಲ, ಸೊ ಅದಕ್ಕೋಸ್ಕರ ಫಸ್ಟು ಕೆಲಸನ ಮುಗಿಸಿ ಮತ್ತು ಇವತ್ತಿನ ರುಟೀನ್ ಯಾವ ಥರ ಹೋಗುತ್ತೆ, ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ.
ಶುಕ್ರವಾರ ನೈಟು ನಾನು ಎಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಸ್ನಾನ ಮುಗಿಸಿ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೈಟ್ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಅಂದರೆ ಹಿಂದಿನ ದಿವಸ ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಶುಕ್ರವಾರ ಪೂಜೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿವತ್ತು ಗುರುವಾರ ಸಂಜೆನೆ ಅಂದರೆ ಅಂಗಡಿಯಿಂದ ಬಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಹಾಕಿ ಅರಶಿನ ಕುಂಕುಮ ಇಟ್ಟು ಪೂರ್ತಿ ಧೂಳು ಬಡ್ದು ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಕೂಡಲೇ ನಾನು ಪೂಜೆನ ಮಾಡ್ಕೋಬೇಕು. ಆ ರೀತಿಯಾಗಿ ಪೂಜಾ ರೂಮ್ನ ರೆಡಿ ಮಾಡಿ ಇಟ್ಟಿರ್ತೀನಿ. ಯಾವಾಗೂ ನಾನು ಸಾಯಂಕಾಲನೇ ಪೂಜೆ ಮಾಡ್ತಾ ಇರೋದನ್ನು ನೋಡ್ತಾ ಇದ್ರಿ. ಇವಾಗ ನಾನು ಬೆಳಿಗ್ಗೆನೇ ಎದ್ದು ಪೂಜೆ ಮಾಡ್ತಾ ಇದ್ದೀನಿ. ಸಂಜೆ ನನಗೆ ಟೈಮ್ ಎಂಟು ಗಂಟೆ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾವು ಪೂಜೆ ಮಾಡ್ಕೋಬಾರ್ದು, ಏಳು ಗಂಟೆ ಒಳಗಡೆ ಪೂಜೆ ಮಾಡ್ಕೊಂಡಿರ್ಬೇಕಾಗತ್ತೆ. ಹಾಗಾಗಿ ಇನ್ಮೇಲೆ ಬೆಳಿಗ್ಗೆನೇ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಪೂಜೆ ಮುಗಿಸಿದ್ದೀನಿ. ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಮುಗಿಸಿ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಬಂದು ಅಂಗಡಿ ಬಾಗಿಲೆಲ್ಲ ತೆಗೆದೆ. ನಿನ್ನೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ, ಎಲ್ಲ ಕ್ಲೀನಿಂಗ್ ಮುಗಿಸಿ ನೈಟ್ ಹನ್ನೆರಡು ಗಂಟೆ ಆಗೋಯ್ತು, ಪೂಜೆನೂ ಮಾಡಿರಲಿಲ್ಲ. ಮತ್ತೆ ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ಬಂದೆ, ಎಲ್ಲ ರೆಡಿ ಮಾಡಿಟ್ಟಿದ್ನಲ್ಲ ಹಾಗೆ ಪೂಜೆ ಮಾಡಿ ಬಂದೆ. ಇವಾಗ ಅಂಗಡಿಯಲ್ಲಿ ಕೂಡ ಪೂಜೆ ಮುಗಿಸಿ ಇವಾಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಿನ್ನೆದೇ ಬ್ಲಾಗ್ಸ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತೀನಿ ನಾನು. ಪೂಜೆ ಕೂಡ ಮಾಡಿದ್ದೀನಿ. ಇವಾಗ ದೀಪ ಏನು ಹಚ್ಚಿಲ್ಲ, ಧೂಪನ ಹಾಕಿದ್ದೆ ಮತ್ತು ಊದ್ಬತ್ತಿನ ಹಚ್ಚಿ ಪೂಜೆ ಮಾಡಿದ್ದೀನಿ. ಅಂಗಡಿದ I biscuit ಮತ್ತು ವಾಟ್ರು ಜ್ಯೂಸ್ ಎಲ್ಲನೂ ಬರೋದಿದೆ. ಹಾಗಾಗಿ ಎಲ್ಲ ಕ್ಲೀನಿಂಗ್ನ ಮುಗಿಸಿದ್ದೀನಿ. ಇನ್ನು ಬಂದ ಕೂಡಲೇ ಐಟಮ್ಸ್ಗಳನ್ನ ಬೇಗ ಬೇಗನೆ ಜೋಡಿಸ್ಕೋಬೋದು. ಆಮೇಲೆ ಬಂದಾಗ ತೋರಿಸ್ತೀನಿ. ಇವಾಗ ನೋಡಿ ಈ ರೀತಿ ಇದೆ. ನಾನು ಐಟಮ್ಸು ಪೂರ್ತಿ ಖಾಲಿಯಾಗಿದೆ, ಬಿಸ್ಕೆಟ್ಗಳು ಎಲ್ಲನೂ ಬರಬೇಕು, ಎಲ್ಲ ಬಂದಮೇಲೆ ಜೋಡಿಸ್ತೀನಿ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಇವತ್ತು ಬೇಗ ಬಂತು ಎಲ್ಲ ಬಿಸ್ಕೆಟು ಮತ್ತು ಜ್ಯೂಸ್ ಐಟಮ್ ಎಲ್ಲ ಒಟ್ಟಿಗೆ ಬಂದುಬಿಡ್ತು. ಹಾಗಾಗಿ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಕಸ ಎಲ್ಲ ಗುಡಿಸಿ ಬಾಕ್ಸ್ ಎಲ್ಲನೂ ಒಂದು ಹತ್ರ ಸೇರಿಸಿ ಇಟ್ಟಿದ್ದೀನಿ. ಸೊ ಇನ್ನೂ ನಾಷ್ಟ ಮಾಡಿಲ್ಲ, ಬೇಗ ಬೇಗನೆ ಇವಾಗ ಕೆಲಸ ಅಂತೂ ಆಯಿತು, ಇವಾಗ ನಾಷ್ಟ ಮಾಡೋಣ ಅಂತೇಳಿ. ಸೊ ಬನ್ನಿ, ಯಾವಾಗ ಹೇಗಿತ್ತು ಮತ್ತು ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ಸೊ ಐಟಮ್ ಇಲ್ಲ ಅಂದರೆ ಏನೋ ಒಂಥರ ಟೆನ್ಷನ್ ಟೆನ್ಷನ್ ಆಗ್ತಾ ಇರುತ್ತೆ. ಏನು ಐಟಮ್ಸ್ ಇಲ್ಲ ಅಂದ್ರೆ ಅಂಗಡಿಯಲ್ಲಿ ಕೂತ್ಕೊಳ್ಳೋಕ್ಕೆ ಮನ್ಸು ಬರಲ್ಲ. ಇವಾಗ ಫುಲ್ಲಾಗಿ ಐಟಮ್ ಇದೆ. ಸೊ ಬನ್ನಿ ವ್ಯಾಪಾರ ಮಾಡೋಣ. ಇವಾಗ ನೋಡಿ ಫುಲ್ ಐಟಮ್ಸ್ಗಳು ಬಂತು, ನೀರು ಮತ್ತು ಜ್ಯೂಸ್ ಐಟಮ್ಸ್ ಎಲ್ಲಾನು. ಇವಾಗ ಒಂದು ಸ್ವಲ್ಪ ಅಂಗಡಿಗೆ ಕಳೆ ಬಂತು, ಇಲ್ಲ ಅಂದರೆ ಒಂಥರ ಟೆನ್ಷನ್ ಆಗಿಬಿಡುತ್ತೆ. ಐಟಮ್ಸ್ ಏನೂ ಇಲ್ಲ ಅಂದರೆ ಕೂತ್ಕೊಳ್ಳೋಕ್ಕೆ ಬೇಜಾರಾಗ್ತಾ ಇರುತ್ತೆ. ನೋಡಿ ಈ ರೀತಿಯಾಗಿ ಜೋಡಿಸಿದ್ದೀನಿ. ಮತ್ತು ನಾನು ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫುಲ್ಲಾಗಿ ಜೋಡಿಸಿ ಕಸ ಎಲ್ಲ ಗುಡಿಸಿ ಆಚೆನೂ ಅಷ್ಟೇ ಪೂರ್ತಿಯಾಗಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಜೋಡಿಸ್ಬಿಟ್ಟಾಗಿದೆ. ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ ನನಗೆ. ನೋಡಿ ಜೋಡಿಸ್ಬಿಟ್ಟೆ, ಟೆನ್ಷನ್ ಕಡಿಮೆ ಆಯಿತು. ಇಲ್ಲಾಂದರೆ ಯಾವಾಗ ಬರುತ್ತೋ ಯಾವಾಗ ಜೋಡಿಸ್ತೀನೋ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ.
ಸಾಯಂಕಾಲ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಮನೆಗೆ ಹೋಗಬೇಕು. ಸೊ ಪಾಪು ನಿದ್ದೆ ಹೋಗಿದೆ ನೋಡಿ. ನಾನು ಕೂಡ ಮಲಗಿದ್ದೆ, ಸ್ವಲ್ಪ ಹೊತ್ತು ಮಲಗಿ ಎದ್ಬಿಟ್ಟೆ ನಾನು. ಪಾಪು ನಿದ್ದೆ ಮಾಡಿ ಡೈಲಿ ಸಂಜೆ ಮಲಗ್ತಾನೆ ಸ್ಕೂಲಿಂದ ಬಂದ ಕೂಡಲೇ. ಸೊ ಬನ್ನಿ ಮತ್ತೆ ನಾನು ಮನೆಗೆ ಹೋದ್ಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅಮ್ಮ ಕೂಡ ಊರಿಗೆ ಹೋಗಿದ್ರು, ಇವತ್ತು ಬಂದಿದ್ದಾರೆ ಊರಿಂದ. ಅಮ್ಮ ಕೂಡ ಏನು ತಗೊಬಂದಿದ್ದಾರೆ ಅಂತೇಳಿ ಮನೆಗೆ ಹೋಗಿ ನೋಡೋಣ. ಸೊ ಅಮ್ಮ ಎಲ್ಲಾರ ಹೋದ್ರೆ ಏನನ್ನ ತಗೊಂಡ್ಬರ್ತಾರ ಅಂತೇಳಿ ನನಗೆ ಅದನ್ನ ನೋಡೋದಕ್ಕೆ ಕ್ಯೂರಿಯಸ್ ಕ್ಯೂರಿಯಾಸಿಟಿ ಜಾಸ್ತಿ. ಸೊ ಬನ್ನಿ ಮನೆಗೆ ಇವಾಗ ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಹೋಗೋಣ. ಕುತ್ಕೊಂಡು ಬೋರ್ ಆಗ್ತಾ ಇದೆ. ಇವಾಗ ಅಂಜಲಿ ಚೇತನ್ಗೆ ಬಿಡೋಕ್ಕಂತ ನಮ್ಮ ಮನೆಯವ್ರ ಮನೆಗೆ ಹೋಗಿದ್ದಾರೆ. ಸೊ ಅವ್ರು ಬಂದ ಕೂಡಲೇ ಇನ್ನೇನು ಮನೆಗೆ ಹೋಗಿ ಬೆಳಿಗ್ಗೆನೆ ಪೂಜೆ ಮಾಡಿದ್ದೀನಿ. ಪೂಜೆ ಮಾಡೋದೇನು ಟೆನ್ಷನ್ ಇಲ್ಲ ಇವತ್ತು. ಹಾಗಾಗಿ ಸ್ನಾನ ಮಾಡಬೇಕಿತ್ತು, ಇಲ್ಲ ಪೂಜೆ ಮಾಡಬೇಕಿತ್ತು, ಸುಮಾರು ಕೆಲಸ ಆಗ್ಬಿಡ್ತಾಯಿತ್ತಲ್ಲ, ಅದಕ್ಕೋಸ್ಕರ ನಾನು ಬೆಳಿಗ್ಗೆನೆ ಬೇಗ ಎದ್ದು ಬಿಟ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡಿ ಬಂದಿದ್ದೀನಿ. ಸೊ ನೈಟ್ ಎಂಟು ಗಂಟೆ ಮೇಲೆ ಪೂಜೆ ಮಾಡಬಾರ್ದು. ನಂಗೆ ಯಾವಾಗೂ ಎಂಟು ಗಂಟೆನೇ ಆಗ್ಬಿಡ್ತಾಯಿತ್ತು ಸಂಜೆ. ಅದಕ್ಕೆ ಈ ನಡುವೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ಪೂಜೆ ಮುಗಿಸ್ಬಿಡ್ತೀನಿ ಇನ್ಮೇಲೆ ಡೈಲಿ ನಾನು. ಸಂಜೆ ಎಷ್ಟೊತ್ತಿಗೂ ಅಂಗಡಿ ಕ್ಲೋಸ್ ಮಾಡಿ ಹೋದರೂ ಕೂಡ ನಡೆಯುತ್ತೆ. ಮತ್ತು ಹೋಗಿದ ತಕ್ಷಣ ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲ್ಕೊಳ್ಳೋದಿರತ್ತೆ. ಸೊ ಬನ್ನಿ ಮತ್ತೆ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ ಪಾಪು ಚೆನ್ನಾಗಿ ನಿದ್ದೆ ಹೋಗ್ತಾ ಇದ್ದಾನೆ, ಇಲ್ಲಿ ತೋರಿಸ್ತೀನಿ. ಗುಂಡಣ್ಣ ಗುಂಡಣ್ಣ ಹೆಂಗ್ ಮಲಗಿದ್ದಾನೆ ಅಂತ ನೋಡಿ. ಓ ಗುಂಡಣ್ಣ ಗುಂಡಣ್ಣ ಇಲ್ಲ ಹಾಯ್ ಮಾಡು. ಇದೇನು ಚಿನ್ನಿ. ಇನ್ನು ಟೂ ಡೇಸ್ ಪಾಪು ಬರ್ತಡೇ ಕೂಡ ಇದೆ. ಒಂದು ಆರನೇ ತಾರೀಕು ಬರ್ತಡೇ ಇದೆ ಇದೇ ತಿಂಗಳು. ಸೊ ಹಾಗಾಗಿ ನಾಳೆ ಅವನಿಗೆ ಬಟ್ಟೆ ಎಲ್ಲ ತರಬೇಕು ಆಯಿತಾ. ಬರ್ತಡೇ ಬ್ಲಾಗ್ಸ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ, ಓಕೆನಾ? ನಮ್ಮ ಗುಂಡದು ಬರ್ತಡೇ ನೋಡಿ, ಐದು ವರ್ಷ ತುಂಬಿತು ನನ್ನ ಮಗನಿಗೆ. ಅಲ್ವಾ ಚಿನ್ನಿ? ಫೈವ್ ಇಯರ್ಸ್ ಫೈವ್ ಇಯರ್ಸ್ ಬೇಬಿನ ನೀನು? ಹ್ಞೂ ಛೋಟ ಪಾಪು. ಅಮ್ಮ ಕೂಡ ಅಕ್ಕ ಜೊತೆ ಊರಿಗೆ ಹೋಗಿದ್ರು. ಇನ್ನೇನು ಬೆಳಿಗ್ಗೆನೆ ಬಂದರು, ನಾನು ಇರಲಿಲ್ವಲ್ಲ, ನಾನು ಇವಾಗ ಮನೆಗೆ ಬಂದೆ. ಅಮ್ಮ ಅಲ್ಲಿಂದನೇ ಸ್ವಲ್ಪ ಕರಿಬೇವು ಜಾಸ್ತಿ ತಂದಿದ್ದಾರೆ, ಅದನ್ನೆಲ್ಲ ಒಣಗಾಕೋದಕ್ಕಂಥೇಳಿ ಮರ ಎರಡು ಮರದಲ್ಲೂ ಫುಲ್ಲು ಈ ಥರ ಎಲೆಗಳು ಎಲೆಗಳು ಬಿಡಿಸ್ಬಿಟ್ಟು ಒಣಗಾಕೊಂಡ್ರೆ ಸುಮಾರು ದಿವಸ ಗಂಟ ಸ್ಟೋರ್ ಮಾಡ್ಬೋದು. ಮತ್ತು ನಾನು ಜಾಸ್ತಿ ಕರಿಬೇವು ಯೂಸ್ ಮಾಡ್ತೀನಲ್ವ, ಅದಕ್ಕೋಸ್ಕರ ಕರಿಬೇವನ್ನ ತಗೊಂಬಂದಿದ್ದಾರೆ. ನೋಡಿ ಟೈಮ್ ಹತ್ತು ಗಂಟೆ ಆಗ್ತಾ ಬಂದಿತ್ತು. ಇವಾಗ ಅಡುಗೆಯನ್ನು ಮಾಡ್ಕೋಬೇಕು ನಾನು. ಸೊ ಬನ್ನಿ ಇವಾಗ ಅಡುಗೆ ಕೆಲಸನ ಮುಗಿಸ್ಕೊಳ್ಳೋಣ. ಇವಾಗಷ್ಟೇ ಅಂಗಡಿಯಿಂದ ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆ ಇಡ್ತಾ ಇದ್ದೀವಿ, ಬೇಳೆ ಸಾಂಬಾರು ಮತ್ತು ರೈಸು. ಸೊ ಬನ್ನಿ ಫ್ರೆಂಡ್ಸ್, ಹಾಗೆಯೇ ತೋತಾಪುರಿ ಮಾವಿನಕಾಯಿ ತಗೊಂಬಂದ್ವಿ ಇವತ್ತು. ಕಾಯಿ ಸಖತ್ ಕಲರ್ ಇದೆ, ಇದು ಹಣ್ಣಾದರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಮನೆ ಇಪ್ಪತ್ತು ರೂಪಾಯಿ ಅಂಕ ತಂದಿದ್ವಿ ಹಣ್ಣು. ಇದು ಕಾಯಿ ಇದೆ, ಫಾರ್ಟಿ ರುಪೀಸ್ ಕೆ ಜಿ. ಚೇತು ಇವಾಗ ನೋಡಿ ನೀರು ಎತ್ಕೊಂಬಂದವನೆ. ನಿನ್ನೆ ಎರಡು ಸಾವಿರ ರೂಪಾಯಿ ಬಟ್ಟೆ ತಗೊಂಡವನೆ.
ಸ್ಕೂಲ್ಗೆ ಇನ್ನೂ ಯೂನಿಫಾರ್ಮ್ ಕೊಟ್ಟಿಲ್ಲ ಅವರಿಗೆ, ಕಲರ್ ಡ್ರೆಸ್ ಹಾಕೋಬೇಕು, ಅದಕ್ಕೋಸ್ಕರ. ಶರ್ಟ್ ಹಾಕಿದ್ದಾನೆ, ಮತ್ತು ಪ್ಯಾಂಟ್ ಕೂಡ ಹಾಕಿದ್ದಾನೆ ಹೊಸದು. ಎಲ್ಲ ಚೇತನ್ ತೋರಿಸು ಈ ಕಡೆ. ಎಲ್ಲ ಫುಲ್ ಸ್ಲೀವ್ಸ್ ಚೆನ್ನಾಗಿ ಕಾಣಿಸಲ್ಲ, ಹಾಫ್ ಸ್ಲೀವ್ಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸೋದು. ಈ ಮಾವಿನಕಾಯಿ ಸಖತ್ ಕಲರ್ ಇದೆ, ತುಂಬಾ ಸ್ವೀಟ್ ಆಗಿರುತ್ತೆ. ನಾನು ಯಾವಾಗೂ ಅಷ್ಟೇ ತೋತಾಪುರಿ ಮಾವಿನಕಾಯಿ ಸಿಕ್ಕಿದಾಗ ಬಿಡ್ದಿರೆ ತೊಗೊಬರ್ತೀನಿ. ಸೊ ಹಣ್ಣಿದೆ ಅಂಥೇಳಿ ನಿಲ್ಸಿದ್ವಿ, ಬಟ್ ಕಾಯಿತ್ತು. ಸೊ ಪರವಾಗಿಲ್ಲ ಅಂತೇಳಿ ಒಂದು ಕೆ ಜಿ ತೊಗೊಂಬಂದ್ವಿ. ನೋಡಿ, ಒಂದು ಕೆ ಜಿ ಇನ್ನೂರು ಗ್ರಾಮ್ ಇದೆ ಇದು, ಫಾರ್ಟಿ ರುಪೀಸ್. ಸೊ ಬನ್ನಿ ಇವಾಗ ಅಡುಗೆ ಮಾಡಬೇಕು. ಅದಕ್ಕೆ ಮುಂಚೆ ಫಸ್ಟು ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಇನ್ನು ಬೆಳಿಗ್ಗೆನೆ ನಾನು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಹೋಗಿದ್ನಲ್ಲ, ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೆ. ಮತ್ತು ಇವಾಗ ನಾನು ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿದ್ದೀನಿ ಸಂಜೆ ಕೂಡ. ಮತ್ತು ಇವಾಗ ನಾನು ಮಣಿ ಪ್ಯಾಂಟ್ ಎಲ್ಲನೂ ಇಲ್ಲೇ ದೇವ್ರ ರೂಮ್ ಪಕ್ಕದಲ್ಲೇ ಇಟ್ಟಿದ್ದೀನಿ. ಸೊ ಅಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಸೊ ಅದನ್ನು ಇಟ್ಬಿಟ್ಟು ಮತ್ತು ಇವಾಗ ಅಮ್ಮ ಏನೇನು ತಂದಿದ್ರು ಅಂತೇಳಿ ಎಲ್ಲನೂ ನೋಡ್ಕೊತಾ ಇದ್ದೀನಿ. ಸೊ ಊರಿಂದ ಏನಾದರೂ ತರ್ತಾರೆ ಅಂಥೇಳಿ ಸೊ ಮಕ್ಕಳಿಗೆ ಎಲ್ಲರಿಗೂ ಆಸೆ ಇರತ್ತಲ್ವಾ. ಲಿಂಬೆಹಣ್ಣು ತಂದಿದ್ದಾರೆ. ಮತ್ತು ಒಂದು ಉಳೆದೆಲೆ ನಾನು ಮೊನ್ನೆ ಕಳ್ಸಕ್ಕೆ ಇಟ್ಟಿದ್ನಲ್ವ, ಅದ್ರದ್ದು ಮೊಳಕೆ ಬಂದಿತ್ತು, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೀರಲ್ಲಿ ಹಾಕಿ ಎತ್ತಿಕೊಂಡಿದ್ದೀನಿ, ನೋಡೋಣ ಅಂಥೇಳಿ. ಎಲೆ ಏನಿದೆ, ಎಲೆದು ಇಲ್ಲಿ ಮೊಳಕೆ ಬಂದಿದೆ, ಅದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಇದು ಬಂದರೆ ಪಾಟಲ್ಲಿ ಹಾಕಿಬಿಡ್ಬೇಕು. ನೋಡಿ ಇಲ್ಲಿ ತೊಟ್ಟು ಮೊಳಕೆ ಬರ್ತದೆ. ಏನು
ಎಲ್ಲಿ ನೋಡಿ, ಇದು ಇದು ನಾನು ಡ್ಯೂಟಿ.
ಏನದು? ಹ್ಞೂ ಹ್ಞೂ
ಆ ಅತ್ತೆ.
ಎಲೆ ಈ ಥರ ಮೊಳಕೆ ಬಂದಿದ್ದು ಫಸ್ಟ್ ಟೈಮ್ ನನಗೆ ಈ ಮನೆಗೆ ಬಂದಮೇಲೆ ಈ ಥರ ಎಲೆ ಮೊಳಕೆ ಬರೋದು ಮತ್ತು ತೆಂಗಿನಕಾಯಿ ಮೊಳಕೆ ಬಂದಿದ್ದು ಅದನ್ನೆಲ್ಲ ತುಂಬಾ ನನಗೆ ಒಂಥರ ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತ ಹೇಳಿ ಅನಿಸುತ್ತೆ. ಫಸ್ಟ್ ಟೈಮ್ ನಮಗೆ ಈ ಮನೆಗೆ ಬಂದಮೇಲೆ ಈ ಥರ ಎಲ್ಲ ಮೊಳಕೆ ಬಂದಿರೋದು. ತೆಂಗಿನಕಾಯಿ ಕೂಡ ನಾನು ಊರಿಗೆ ಕೊಟ್ಟು ಕಳಿಸ್ದೆ. ಮತ್ತು ಇವಾಗ ಉಳಿಯೋದೆಲೆ ಬಂದಿದೆ. ಇದು ಏನಾದರೂ ಬಂದರೆ ನಾನು ನಮ್ಮ ಪಾಟಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದರೆ ತುಂಬಾ ಒಳ್ಳೇದಂತೆ ಅಮ್ಮ ಹೇಳಿದ್ರು, ಮತ್ತು ಅಣ್ಣ ಕೂಡ ಹೇಳ್ತಾ ಇದ್ರು. ಹಾಗಾಗಿ ನಾನು ಇಲ್ಲೇ ದೇವರ ಪೂಜೆ ರೂಮ್ ಹತ್ರ ಮಣಿ ಪ್ಯಾಂಟ್ ಏನು ಇಟ್ಟಿದ್ದೀನಿ, ಅಲ್ಲೇ ಒಂದು ಗ್ಲಾಸಲ್ಲಿ ನೀರು ಹಾಕಿ ಉಳಿಯೋದೆಲೆನ ಇಟ್ಟಿದ್ದೀನಿ. ದೇವ್ರ ಮನೆ ಕೆಲಸ ಎಲ್ಲಾನು ಮುಗಿಸ್ಕೊಂಡು ಇನ್ನೇನು ಕಿಚನ್ಗೆ ಬಂದಿದ್ದೀನಿ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ. ಗೊತ್ತಿರೋ ಒಬ್ರು ಆಂಟಿ ನಮಗೆ ಇದು ಬದನೆಕಾಯಿನ ಕೊಟ್ಟಿದ್ದು. ಸೊ ಅವರು ಜಾಸ್ತಿ ತಂದಿದ್ರಂತೆ, ಅವ್ರ ತೋಟದಲ್ಲಿ ಬೆಳೆದಿರೋದನ್ನ ತೋಟದಿಂದ ಜಾಸ್ತಿ ತಗೊಂಬಂದಿದ್ರಂತೆ ಬದನೆಕಾಯಿನ. ಅವ್ರಿಗೆ ಎಷ್ಟು ಬೇಕು ಅಷ್ಟು ಎತ್ತಿಕೊಂಡು ನನಗೆ ಕೊಟ್ಟಿದ್ದಾರೆ. ನನಗೂ ಎಷ್ಟು ಯೂಸ್ ಆಗುತ್ತೆ ನೋಡಿಕೊಂಡು ಮಿಕ್ಕಿದ್ದು ಅಕ್ಕ ಮನೆ ಕೂಡ ಕೊಟ್ಟು ಕಳಿಸ್ತೀನಿ. ಮತ್ತು ನಮ್ಮನೇಲಿ ನಾನು ಯಾವ ರೀತಿ ವಾಂಗಿಬಾತ್ ಮಾಡ್ಕೊತೀನಿ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಕಿ ಬೇಳೆ ಸಾಂಬಾರಿಗೆ ಅಂತೇಳಿ ಇಟ್ಟಿದ್ದೀವಿ. ಈ ಕಡೆ ಅನ್ನ ಕೂಡ ಆಗ್ತಾ ಇದೆ. ಇವಾಗ ಇನ್ನೇನು ಟೈಮ್ ಆಗಿದೆ, ಇವತ್ತು ತುಂಬಾ ಲೇಟ್ ಆಗಿಬಿಟ್ಟಿದೆ. ಸೊ ಬೇಗ ಬೇಗನೆ ಮಾಡ್ಕೊಳ್ಳೋಣ ಅಂತೇಳಿ. ನೋಡಿ ಇಲ್ಲಿ ಒಂದು ಕೂಡ ನಾನು ಮನಿ ಪ್ಲಾಂಟ್ ಇಟ್ಟಿದ್ದೀನಿ ಗ್ಯಾಸ್ ಹತ್ರ. ಸೊ ಇಲ್ಲಿ ಕೂಡ ವಾಸ್ತು ಅಂತೆ, ಅದಕ್ಕೋಸ್ಕರ ಇಲ್ಲಿ ಕೂಡ ಸ್ವಲ್ಪ ಇಟ್ಟಿದ್ದೀನಿ. ಹಾಗೆ ನೆಂಚ್ಕೊಳ್ಳೋಕೆ ಏನಾದರೂ ಮಾಡಬೇಕು ಇವಾಗ, ಬರೀ ಬೇಳೆ ಸಾಂಬಾರು ತಿನ್ನೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಸ್ವೀಟ್ ಕಾರ್ನ್ ಪಕೋಡ ಮಾಡೋಣ ಅಂಥೇಳಿ ಒಂದು ಅರ್ಧ ಯೂಸ್ ಮಾಡ್ತೀನಿ, ಇನ್ನು ಅರ್ಧ ನೆಕ್ಸ್ಟ್ ಯಾವ್ದಾರು ಒಂದು ರೆಸಿಪಿ ಮಾಡೋಣ ಅಂಥೇಳಿ ತಂದಿಟ್ಟಿದ್ದೆ. ಒಂದು ಅರ್ಧ ಹಾಕಿ ಇವಾಗ ನಾನು ಪಕೋಡ ಯಾವ ರೀತಿ ಮಾಡ್ಕೋತೀನಿ ಸೊ ಬನ್ನಿ ನೋಡ್ಕೊಬರೋಣ. ಸ್ವೀಟ್ ಕಾರ್ನ್ ಇದೆ, ಇಪ್ಪತ್ತು ರೂಪಾಯಿ ಕೊಟ್ಟರೆ ಎಲ್ಲ ಈ ಥರ ಸ್ವೀಟ್ ಕಾರ್ನ್ ಪ್ಯಾಕಿಂಗ್ ಆಗಿರೋದು ಸಿಗುತ್ತೆ. ನಾನಿವಾಗ ಇದನ್ನು ಮೇಲೆ ಕವರ್ ಎಲ್ಲ ತೆಗೆದ್ಬಿಟ್ಟು ಒಂದು ಅರ್ಧ ಮಾತ್ರ ತಗೊಳ್ತೀನಿ, ನಾನು ಅರ್ಧ ಹಾಗೆ ಎತ್ತಿಕೊಡ್ತೀನಿ. ನಾನು ಏನಾದರೂ ರೆಸಿಪಿ ಮಾಡೋಣ ಅಂತ ಹೇಳಿ ತಂದಿಟ್ಟಿದ್ದೆ.
ನೋಡಿ, ಇದ್ರೊಳಗಡೆ ಸೊಪ್ಪು ಇದೆ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನೋಡಿ, ನಾರು ನಾರು ಏನಿರುತ್ತೆ ಇದನ್ನೆಲ್ಲ ತೆಗೆದ್ಬಿಡೋಣ. ಒಂದು ಅರ್ಧ ಮಾತ್ರ ಬಿಡಿಸ್ಕೊತೀನಿ ಅಷ್ಟೇ, ಸಾಕಿಷ್ಟು. ಓಕೆನಾ? ಅದನ್ನು ಫಸ್ಟ್ ಕಟ್ ಮಾಡ್ಕೊಂಬಿಡೋಣ. ಸ್ವಲ್ಪ ನಾರು ನಾರು ಇದ್ರೆ ಚೆನ್ನಾಗಿರಲ್ಲ. ನೋಡಿ, ಸ್ವೀಟ್ ಕಾರ್ನ್ ಪಕೋಡ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕು. ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋತೀನಿ. ಇವಾಗ ನಾನು ಸ್ವೀಟ್ ಕಾರ್ನ್ ಏನಿದೆ ಎಲ್ಲ ಏನು ಬೇಯಿಸ್ಕೊಂಡಿಲ್ಲ, ಹಸಿ ಸ್ವೀಟ್ ಕಾರ್ನೇ ಒಂದು ಸ್ವಲ್ಪ ಚಾಪರಲ್ಲಿ ಹಾಕಿ ಚಾಪ್ ಮಾಡ್ಕೊತಿಲ್ಲ, ಹಾಗೂ ಕೂಡ ಹಾಕ್ಕೋಬೋದು. ಹಾಗೆ ಹಾಕ್ತೀನಿ ನೋಡೋಣ. ಆಲ್ಮೋಸ್ಟ್ ಕಟ್ ಮಾಡಿದ್ದೀನಿ, ಅರ್ಧ ಅರ್ಧ ಕಟ್ಟಾಗಿದೆ. ನೀವು ಬೇಕಂದರೆ ಚಾಪ್ ಕೂಡ ಮಾಡ್ಕೋಬೋದು. ಇವಾಗ ನಾನು ಹಾಗೆ ಸೇರಿಸಿ ಬಜ್ಜಿ ಮಾಡ್ಕೊಳ್ತೀನಿ, ಅಂದರೆ ಪಕೋಡ. ಎಣ್ಣೆ ಕೂಡ ಬಿಸಿ ಆಗೋದಕ್ಕಂತ ಹೇಳಿ ಎಣ್ಣೆ ಇಟ್ಕೊಳ್ತೀನಿ. ಸೊ ಅದು ಬಜ್ಜಿ ಪಕೋಡಗೆ ನಾನು ಕಲಸೋ ಅಷ್ಟರಲ್ಲಿ ಎಣ್ಣೆ ಕೂಡ ಬಿಸಿಯಾಗಿರುತ್ತೆ. ಇಲ್ಲಿ ನೋಡ್ಬೋದು, ನಾನು ನುಗ್ಗೆಕಾಯಿ ಸಾಂಬಾರ್ ಸಿಂಪಲ್ ಆಗಿ ರಸಂ ಥರ ತಳಿಯಾಗಿ ಮಾಡಿದ್ದೀನಿ. ಹಾಗೆ ಅನ್ನ ಕೂಡ ಆಗಿದೆ. ಇವಾಗ ಎಣ್ಣೆ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಪಕೋಡ ಮಾಡಿಕೊಂಡು ತಿನ್ನೋದು. ಇನ್ನೇನು ಚಳಿಗಾಲದಲ್ಲಿ ಈ ಥರ ಕರಿಯುವಂಥ ಐಟಮ್ಸ್ಗಳು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಸೊ ನಾನೇನೇನು ಮಾಡ್ತೀನಿ ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಎಣ್ಣೆ ಬಿಸಿ ಎಣ್ಣೆ ಬಿಸಿ ಆಗ್ತಾ ಇರ್ಲಿ. ಫಸ್ಟ್ ನಾನು ಇಲ್ಲಿ ಈರುಳ್ಳಿ ಏನಿದೆ ಉದ್ದುದ್ದ ಈ ಥರ ಹೆಚ್ಚಿದ್ದೀನಿ. ಸೊ ಪಕೋಡ ಅಂದರೆ ಇದೇ ಥರ ಇರಬೇಕು. ಸೊ ಇನ್ನೂ ಸಣ್ಣದು ಬೇಕಾದರೂ ಹೆಚ್ಕೋಬೋದು, ಬಟ್ ಈ ಥರ ಇದ್ದರೆ ನಾನೆಲ್ಲ ಕಿವುಚ್ಕೋಬೇಕು. ಮತ್ತು ಇದು ಊರಿಂದ ತಂದಿರೋಂಥ ನಾಟಿ ಕರಿಬೇವು, ಅದನ್ನು ಹಾಕ್ಕೊಳ್ಳೋಣ. ಒಂದಿಷ್ಟು ಕೊತ್ತಂಬರಿ, ಹಾಗೆ ಸ್ವೀಟ್ ಕಾರ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳೋಣ. ಮತ್ತು ಇಷ್ಟು ಶುಂಠಿ ತಗೊಂಡಿದ್ದೀನಿ, ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಶುಂಠಿನೂ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕಿದ್ದೀನಿ. ಒಂದು ಸ್ವಲ್ಪ ಓಂಕಾಳು ಏನಿದೆ ಒಂದು ಸ್ವಲ್ಪ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ ಟೇಸ್ಟು. ಅಚ್ಕಾರದ ಪುಡಿ ಹಾಕೋತೀನಿ, ಸ್ವಲ್ಪ ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟು ಆದರೆ ಸಾಕು. ನಿಮ್ಗೆ ಎಷ್ಟು ಬೇಕನ್ನ ಹಾಕೋಬೋದು, ಐವತ್ತು ನೂರು ಗ್ರಾಮ್ ಎಷ್ಟು ಬೇಕನ್ನ ಹಾಕ್ಬೋದು. ಇಲ್ಲ ಒಂದು ಪ್ಲೇಟ್ ತಗೊಂಡು ಹಾಕ್ಬೋದು. ನೋಡಿ, ಈ ಪ್ಲೇಟಿಂದ ಒಂದು ಪ್ಲೇಟ್ ಹಾಕ್ಬೋದು, ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಓಕೆ, ಇಷ್ಟು ಉಪ್ಪು ಸಾಕು. ಇವಾಗ ಕೈಯಿಂದ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ. ಫುಲ್ಲು ಡ್ರೈ ಇರೋದನ್ನೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿ ಹಾಕಿ ಉಜ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದ ಪ್ರೆಸ್ ಮಾಡ್ತಾ. ಈರುಳ್ಳಿ ಎಲ್ಲನೂ ಈ ರೀತಿ ಪೂರ್ತಿಯಾಗಿ ಸಿಂಗಲ್ ಸಿಂಗಲ್ ಈ ಥರ ಹಾಕಬೇಕು. ಒಂದೊಂದು ಸ್ವಲ್ಪ ನೀರು ಚುಂಬಿಸ್ಕೊಂಡು ಸ್ವಲ್ಪ ಕಲಿಸ್ಕೊಂಡ್ಬಿಡೋಣ. ಈರುಳ್ಳಿ ಎಲ್ಲ ಫುಲ್ಲು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ ಕಿವುಚ್ಕೊಂಡು. ಒಂದು ಸ್ವಲ್ಪ ನೀರು ಚುಂಬಿಸ್ಕೊಂಡು ಕಲಿಸ್ಕೊಂಡ್ಬಿಡೋಣ.
ಸ್ವಲ್ಪನೇ ನೀರು ಹಾಕೋಬೇಕು. ಇಷ್ಟು ನೀರಾದರೆ ಸಾಕು. ಒಂದು ಅರ್ಧ ಕಪ್ ನೀರು ಬೇಕಾಗುತ್ತೆ ಅಷ್ಟೇ. ಮತ್ತು ತೆಳುಗು ಮಾಡ್ಕೊತೀವಿ ಅಂದರೆ ಚೆನ್ನಾಗಿ ಬರೋಲ್ಲ ಪಕೋಡ. ನೋಡಿ, ಇಷ್ಟೇ ನೀರು ಸಾಕು. ನೋಡಿ, ಈ ಕಪ್ಪಲ್ಲಿ ನೋಡಿ ಅರ್ಧ ಕಪ್ಗಿಂತ ಕಡಿಮೆನೇ ಬೇಕಾಯಿತು. ಯಾಕಂದರೆ ಈರುಳ್ಳಿಯಲ್ಲಿ ಕೂಡ ನೀರಿನ ಅಂಶ ಇರುತ್ತಲ್ವ. ಓಕೆ, ಸೊ ಇಷ್ಟ ಆಯಿತು. ಇವಾಗ ನೋಡಿ ಚೆನ್ನಾಗಿ ಕಿವುಚ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಪಕೋಡ ಬಿಡೋದು ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ ಸ್ವೀಟ್ ಕಾರ್ನ್ ಹಾಕಿರೋದಕ್ಕೆ. ಈ ಥರ ಕಲಿಸ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ, ಇವಾಗ ಕರಿದು ಬಿಡೋಣ. ಒಂದಿಷ್ಟಿಷ್ಟೇ ಹಾಕಿ ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಹಾಕಿ ಕರಿದು ಬಿಡೋಣ. ಕೂಡ ಕಾದಿದೆ. ಸ್ವಲ್ಪ ಒಂದು ಈರುಳ್ಳಿ ಹಾಕಿ ನೋಡಿದ್ದೀನಿ. ನಾನು ಸೋಡಾ ಪುಡಿ ಅದೆಲ್ಲ ಏನೂ ಯೂಸ್ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಸಣ್ಣ ಕಡಿಮೆ ಉರಿ ಇಟ್ಕೊಂಡು ಈ ರೀತಿ ಸಣ್ಣ ಸಣ್ಣ ವಡೆ ರೀತಿಯಲ್ಲಿ ಹಾಕ್ಕೋಬೇಕು. ಆವಾಗ ಪಕೋಡ ತುಂಬ ಚೆನ್ನಾಗಿರತ್ತೆ. ಈ ರೀತಿ ಬಿಡಬೇಕು. ಮತ್ತು ಕಡಿಮೆ ಉರಿ ಇಟ್ಕೊಂಡು ಕರಿಬೇಕು. ಆವಾಗ ನಮಗೆ ಒಳಗಡೆ ಭಾಗದಲ್ಲಿ ಚೆನ್ನಾಗಿ ಬೇಯುತ್ತೆ ಸ್ವೀಟ್ ಕಾರ್ನ್ ಎಲ್ಲಾನು. ಹ್ಞೂ ಇಷ್ಟು ಆಗ್ತಾ ಇರಲಿ, ಮತ್ತೆ ಆಮೇಲೆ ಹಾಕ್ಕೊಡ್ತೀನಿ ಇದೀನಲ್ವಾ. ಇವಾಗ ಒಂದು ಎರಡು ನಿಮಿಷ ಆದಮೇಲೆ ಈ ಥರ ತಿರುಗಿಸ್ಕೊಳ್ಳೋಣ. ತಕ್ಷಣಕ್ಕೆ ತಿರುಗಿಸ್ಕೊಳ್ಬೇಡಿ. ನೋಡಿ, ಒಂದು ಸೈಡ್ ಚೆನ್ನಾಗಿ ಬಾಯ್ಲ್ ಆಗಿದೆ, ಇನ್ನೊಂದು ಸೈಡ್ ಫುಲ್ಲು ಕ್ರಿಸ್ಪಿಯಾಗಿ ಆಗಬೇಕು. ಸೊ ಮಳೆ ಬೀಳ್ತಾ ಇದ್ದಾಗ ಈ ರೀತಿಯಾಗಿ ಪಕೋಡ ಮಾಡ್ಕೊಂಡು ತಿಂದರೆ ಆದರೆ ಸಖತ್ ಟೇಸ್ಟಿಯಾಗಿರತ್ತೆ. ಸೊ ಬೆಳಿಗ್ಗೆ ಟೈಮ್, ಮಧ್ಯಾಹ್ನ ಟೈಮ್, ಸಂಜೆ ಟೈಮ್ ಸ್ನ್ಯಾಕ್ಸ್ ಅಂತ ಮಾಡ್ಕೊಂಡು ತಿನ್ಬೋದು. ಸೊ ನಾವು ಊಟಕ್ಕಂತೇಳಿ ನೆಚ್ಕೊಂಡು ತಿಂತಾ ಇದೀವಿ, ಯಾಕಂದರೆ ಟೈಮ್ ಇರೋದಿಲ್ವಲ್ಲ, ಬರೋದೇ ಸಂಜೆ. ನೋಡಿ ಎಷ್ಟು ಆ ಸ್ವೀಟ್ ಕಾರ್ನ್ದು ಫ್ಲೇವರ್ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂಥೇಳಿ. ಓಕೆನಾ, ಇನ್ನೂ ಆಗಲಿ, ಕಡಿಮೆ ಉರಿ ಇಟ್ಕೊಂಡೇನೆ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಕರೆದು ಬಿಡೋಣ. ನೋಡಿ, ನಮ್ಮ ಮಾವಿನಕಾಯಿ ಕೂಡ ಕಟ್ ಮಾಡಿ ಇಟ್ಟಿದ್ದಾರೆ. ತೋತಾಪುರಿ ತಗೊಂಬಂದ ಆಲ್ಮೋಸ್ಟ್ ಹಣ್ಣಿದೆ ಇದು, ಸಖತ್ತು ಸ್ವೀಟ್ ಆಗಿದೆ. ಸೊ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ, ತಗೊಳ್ಳಿ. ಸೊ ಬನ್ನಿ, ಇದು ಹಾಕಿದ್ದೀನಿ. ಮ್ಯಾಂಗೋ ಏನು ತಗೊಂಬಂದಿದೆ ತೋತಾಪುರಿದು. ಆಲ್ಮೋಸ್ಟ್ ನೋಡಿ ಹಣ್ಣೇ ಆಗ್ತಾ ಬಂದಿದೆ ಅದು. ಇನ್ನೊಂದು ಎರಡು ದಿವಸ ಇದ್ರೆ ಪೂರ್ತಿ ಹಣ್ಣಾಗ್ಬಿಡತ್ತೆ. ಎರಡು ಹಂಗೆ ಇಟ್ಟಿದ್ದೀನಿ, ಒಂದು ಊಟದ ಜೊತೆ ನೆಂಚ್ಕೊಳಕ್ಕೆ ಅಂತೇಳಿ ಕಟ್ ಮಾಡಿ ಇಟ್ಟಿದ್ದಾರೆ. ಸೊ ಬನ್ನಿ, ಸೊ ನೋಡ್ತಾ ಇದ್ರೆ ತಿನ್ಬೇಕು ಅನ್ಸುತ್ತೆ. ನೋಡಿ ಆಗ್ತಾ ಇದೆ, ಆಯ್ತು. ಇಷ್ಟು ಮಾತ್ರ ಆದ್ರೆ ಸಾಕು, ಜಾಸ್ತಿನೂ ಸೀದಿಸ್ಬಾರ್ದು. ಇವಾಗ ತೆಗೆದ್ಬಿಡ್ತೀನಿ. ಸಖತ್ತು ಸ್ಮೆಲ್ ಬರ್ತಾ ಇದೆ ಅಂತ ಆಗಿದೆ. ಇವಾಗ ತೆಗೆದ್ಬಿಡೋಣ. ಇಷ್ಟಾದ್ರೆ ಸಾಕು. ಇನ್ನು ಜಾಸ್ತಿ ಸಿದಿಸ್ಕೊಂಡ್ರೆ ಒಂಥರ ಕೈ ಕೈ ಆಗ್ಬಿಡತ್ತೆ. ಇಷ್ಟು ಮಾತ್ರ ಇದ್ರೆ ಸಾಕಾಗತ್ತೆ. ಖಡಕ್ ಆಗಿದೆ.
ಓಕೆನಾ, ಇನ್ನೊಂದು ರೌಂಡ್ ಹಾಕ್ಕೊಳ್ತೀನಿ ನೋಡಿ. ಒಂದೆರಡು ನಿಮಿಷ ಎಣ್ಣೆ ಬಿಸಿ ಆದ ಕೂಡಲೇ ಮತ್ತೆ ನೋಡಿ ಹಿಂಗೆ ಬಿಡ್ತೀನಿ. ಮೇ ಸೇಮ್ ಯಾವಾಗಲೇ ಯಾವ ಥರ ಬಿಟ್ನೋ ಅದೇ ರೀತಿಯಾಗಿ ಈ ರೀತಿ ಪಕೋಡನ ಬಿಟ್ಟೋಣ. ಎಲ್ಲನೂ ನಾನು ಇದೇ ರೀತಿ ಮಾಡ್ಕೊತೀನಿ ಫಸ್ಟು, ಇಲ್ಲಾಂದರೆ ವಿಡಿಯೋ ತುಂಬಾ ಲಾಂಗ್ ಆಗಿಬಿಡುತ್ತೆ ಆಮೇಲೆ. ಓಕೆನಾ, ಯಾಕಂದರೆ ಜಾಸ್ತಿ ಇದೆ ನೋಡಿ, ಇಷ್ಟಿದೆ. ಸೊ ಎಲ್ಲವನ್ನು ಮಾಡ್ಕೊಂಡ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ ನಾನು ಯಾವ ಥರ ಆಗಿದೆ ಅಂತ ಹೇಳಿ. ಸಖತ್ ರುಚಿಯಾಗಿರುತ್ತೆ ಮಾತ್ರ. ಓಕೆ ಫ್ರೆಂಡ್ಸ್, ಇದು ಆಗ್ತಾ ಇರಲಿ. ಇವಾಗ ಇನ್ನೊಂದು ರೌಂಡ್ ಹಾಕಿದ್ದೀನಿ, ಇನ್ನೂ ಎರಡು ರೌಂಡ್ ಹಾಕಬೇಕು. ನೀವು ಬೇಕಾದರೆ ಜಾಸ್ತಿ ಎಣ್ಣೆನ ಹಾಕಿಬಿಟ್ಟು ಬೇಕಾದರೂ ಡೀಪ್ ಫ್ರೈ ಮಾಡ್ಕೋಬೋದಾಗಿತ್ತು. ಅದನ್ನ ಕಡಿಮೆ ಎಣ್ಣೆ ಯೂಸ್ ಮಾಡಿ ಒಂದು ಎರಡು ಸರಿ ಹಾಕ್ಕೊತೀನಿ ಅಷ್ಟೇ. ಎರಡರಿಂದ ಮೂರು ಸರಿ ಆಗುತ್ತೆ. ಸೊ ಇನ್ನೂ ಎರಡು ಸರಿ ಆಗುತ್ತೆ. ಸೊ ನಾಲ್ಕು ರೌಂಡ್ ಆಯ್ತು ಇವಾಗ ನನಗೆ ಎಣ್ಣೆಲಿ ಬಿಡ್ತಾ ಇರೋದು. ಸೊ ಎಲ್ಲವನ್ನು ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ತಿರ್ಗಿಸ್ಕೊಂಡಿದ್ದೀನಿ ಒಂದು ರೌಂಡು. ನೋಡಿ, ಮಾಡ್ತಾ ಇದ್ದಂಗೆ ಆಲ್ರೆಡಿ ಖಾಲಿ ಆಗ್ತಾ ಇದೆ. ಅಷ್ಟು ರುಚಿಯಾಗಿದೆ ಇದು ಮಾತ್ರ, ಸಖತ್ ಟೇಸ್ಟಿ ಇದೆ. ಸೊ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಖತ್ ಟೇಸ್ಟ್ ಇದೆ. ಸಿಂಪಲ್ ಆಗಿ ನೋಡಿ ಆಗಿದೆ. ಇಷ್ಟು ಮಾತ್ರ ಆದರೆ ಸಾಕು. ಇವಾಗ ತೆಗೆದು ಬಿಡೋಣ. ಸಖತ್ ಟೇಸ್ಟಿಯಾಗಿದೆ. ಸೊ ನೋಡಿ, ಖಾಲಿ ಆಯಿತು. ಒಂದು ರೌಂಡ್ ಮಾಡಿದ್ವಿ, ಖಾಲಿ ಆಯಿತು. ಇವಾಗ ಇದು ಯಾರಿಗೂ ಕೊಡೋದಿಲ್ಲ, ಯಾಕಂದರೆ ನಾನು ಫೋಟೋ ತೆಗಿಬೇಕು, ನಿಮಗೆ ಕೂಡ ವಿಡಿಯೋಲ್ಲಿ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಪೂರ್ತಿ ಒಂದ್ಸರಿ ಮಾಡಿ ಆಮೇಲೆ ತೋರಿಸ್ತೀನಿ. ತುಂಬಾ ಟೇಸ್ಟ್ ಇದೆ. ಇನ್ನೂ ಸ್ವಲ್ಪ ಜಾಸ್ತಿ ಕಾರ್ನ್ ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ನಾನು ಸ್ವಲ್ಪನೇ ಸ್ವಲ್ಪ ಹಾಕಿದ್ದೆ. ಸೊ ಬನ್ನಿ, ನಾನು ಎಲ್ಲನೂ ಇದೇ ರೀತಿ ಫಸ್ಟು ಕರೆದ್ಬಿಟ್ಟು ಮತ್ತೆ ಆಮೇಲೆ ತೋರಿಸ್ತೀನಿ ನಿಮಗೆ. ಈ ಥರ ಏನಾದರೂ ಸ್ವೀಟ್ ಕಾರ್ನ್ ಏನಾನ ತಂದರೆ ತಪ್ಪದಿರ ಈ ರೀತಿಯಾಗಿ ಪಕೋಡ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಫಸ್ಟ್ ಟೈಮ್ ಮಾಡಿದ್ದೆ, ತುಂಬಾ ರುಚಿಯಾಗಿತ್ತು. ಸೊ ಇದು ನಮಗೆ ಸಾಲಿಲ್ಲ, ಇನ್ನೊಂದು ಸರಿ ಮಾಡಿದಾಗ ಸೊ ನೀವು ಮಾಡಂಗಿದ್ರೆ ಒಂದು ಎರಡು ಸ್ವೀಟ್ ಕಾರ್ನ ಯೂಸ್ ಮಾಡಿ ಒಂದು ನಾಲ್ಕೈದು ಈರುಳ್ಳಿ ಹಾಕಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಮಾಡ್ದಂಗೆಲ್ಲ ತಿಂದು ಖಾಲಿ ಮಾಡ್ತಾ ಇರ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಇದ್ರ ಜೊತೆ ಹಾಗೆ ತಿನ್ನೋದು ಚೆನ್ನಾಗಿರುತ್ತೆ. ನಾನು ಊಟದ ಜೊತೆ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಸೊ ಸಖತ್ ಟೇಸ್ಟಿಯಾಗಿತ್ತು. ಸೊ ಯಾವ ಥರ ಬಂತು ನೀವು ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಇವತ್ತಿನ ಡೈಲಿ ರುಟೀನ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಒಂದು ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಕಾರ್ನ್ ಬೇಳೆ ಸಾಂಬಾರು ಪ್ಲೇನ್ ರಸಮ್ ಅನ್ನೋ ಜೊತೆ ತಿನ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಕೊಟ್ಟರು ಕೂಡ ಒಬ್ಬೊಬ್ಬರು ಒಂದೊಂದು ಫುಲ್ ಪ್ಲೇಟ್ನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವತ್ತಿನ ಸಿಂಪಲ್ ಆಗಿರೋಂಥ ಒಂದು ಡೈಲಿ ರುಟೀನ ಶೇರ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ಸ್ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಹೆಚ್ಚೆಚ್ಚು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ವಿಡಿಯೋಲ್ಲಿ ಸಿಗೋಣ. ಬಾಯ್. ಕರಿಬೇವು ನಾನು ಫ್ಯಾನ್ ಕೆಳಗಡೆನ ಒಣಗಾಕಿ ಇಡ್ತಾ ಇದ್ದೀನಿ. ಸೊ ಇದನ್ನು ಒಣಗದ ಮೇಲೆ ನಾನು ಏನು ಯೂಸ್ ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ಒಂದು ಸಪ್ರೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕ್ತೀನಿ. ಅದಕ್ಕೋಸ್ಕರ ಆದರೂ ನೀವು ಡೈಲಿ ವಿಡಿಯೋನ ನೋಡ್ತಾ ಇರಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಮುಗಿಸ್ತೀನಿ. ಬಾಯ್.